ನಮ್ಮೂರು ಕೆಮ್ಮದೇನಹಳ್ಳಿ, ಹೆಸರು ನಾರಾಯಣಸ್ವಾಮಿ ಅಂತ. ಇಲ್ಲಿ ಕಿನ್ಕಲ್ಲಿಂದ ಮಾಡಿಕೇರಿ ಕ್ರಾಸ್ವರೆಗೂ ಒಂದು ಹೈವೇ ರೋಡ್ ಆಗ್ತಾಯಿದೆ. ಅದು ಬಂದು 150 ಅಡಿ ಅಡ್ಡಗಲ ಹೋಗ್ತಾ ಐತೆ. 150 ಅಡಿ ಅಡ್ಡಗಲ ಹೋಗ್ತಾ ಇದ್ದಾಗ ಪೂರ್ವ ಪಶ್ಚಿಮ ಆಗ್ತಾ ಇರೋದು ಅದು ರಸ್ತೆ. ಪೂರ್ವ ಪಶ್ಚಿಮ ಆಗ್ತಾ ಇದ್ದಾಗ 150 ಅಡಿ ಅಡ್ಡಗಲ ಹೋಗ್ತಾ ಇದ್ದಾಗ ಪೂರ್ವ ಪಶ್ಚಿಮ ಜಮೀನಿದ್ರೆ ಪೂರ ಜಮೀನು ಹೊರಟೋಗ್ತದೆ ಕೆಲವ್ರದ್ದೆಲ್ಲ, ಒಬ್ಬೊಬ್ಬರು ರೈತರದ್ದು. ಆ ಚಿಕ್ಕೊಂಡಳ್ಳಿ ಗ್ರಾಮ ಅಂತ ಆ ಕಡೆ ಈ ಕಡೆ ಬೆಟ್ಟ ಇದ್ದವ್ರ ಜಮೀನುಗಳು ಕಡಿಮೆ ಇರ್ತದೆ. ಆ ಜಮೀನಿಗೆ ಕಡಿಮೆ ಇರೋದ್ರಿಂದ ಒಬ್ಬೊಬ್ಬರು ಸುಮಾರು ಜನ ಒಂದು 20ರಿಂದ 30 ಜನದ್ದು ಜಾಸ್ತಿ ಫುಲ್ಲು ಹೊರಟೋಗ್ತದೆ. ಅವರು ಮತ್ತೆ ಅವ್ರ ಊರಲ್ಲಿ ಇರೋದಕ್ಕೆ ಕೂಡ ಅವಕಾಶ ಇಲ್ಲ. ಅಲ್ಲಿ ನಮ್ದು ಕೆಮ್ಮದೇನಹಳ್ಳಿ ಮತ್ತು ಏಗುಟ್ಟಹಳ್ಳಿ ಅದೆಲ್ಲ 7,000 ಕೊಡ್ತಾರೆ ಒಂದು ಕುಂಟಿಗೆ. ಅದಕ್ಕೆ ಇನ್ನು 3 ಪಟ್ಟು ಹಾಕಿ ಕೊಡ್ತಾ ಇದ್ದಾರೆ. 7,000 3 ಪಟ್ಟು ಅಂದರೆ ಅಲ್ಲಿ 24,000 30,000 ಹಂಗೆ ಆಗುತ್ತೆ ಅಷ್ಟೇ. ಹೈವೇ ಆದಮೇಲೆ ಅದು ಸುಮಾರು 2 ಲಕ್ಷ 3 ಲಕ್ಷ ಆಗುತ್ತೆ ಅಲ್ಲಿ ಪಕ್ಕದಲ್ಲಿ. ಅಲ್ಲಿಗೆ ಓದೊಂದು ಒಂಥರ ಆಯಿತು, ಉಳ್ಕೊಂಡೊಂದು ಒಂಥರ ಆಯಿತು. ಹಾಗೆ ತಾರತಮ್ಯ ಆಗಿದೆ ಅಲ್ಲಿ, ಭಾಳಷ್ಟು ತೊಂದರೆ ಆಗಿದೆ. ಅಲ್ಲಿ ಆ ಕಡೆ ಈ ಕಡೆ ಬೆಟ್ಟ ಇದ್ದು ತುಂಬ ಬೋರ್ಗಳಿದೆ. ಬೋರ್ವೆಲ್ಗಳು ಸುಮಾರು ಒಂದು ಎಕರೆಯಲ್ಲಿ 2-3 ಬೋರ್ಗಳು ಹಾಕೊಂಡು ಕೃಷಿ ಮಾಡ್ತಾವ್ರೆ. ಆ ಕೃಷಿ ಮಾಡ್ತಾ ಇರೋದ್ರಿಂದ ಅಲ್ಲಿ ಆ ಚಿಕ್ಕೊಂಡಳ್ಳಿ ಗ್ರಾಮದಲ್ಲಿ ನಮ್ಮದು ಇದೆ, ಅಲ್ಲಿ ಒಂದು ಜಮೀನು ನಮ್ಮದು ಹೋಗ್ತಾ ಇದೆ 1 ಎಕರೆ ಚಿಲ್ಲರ. ಭಾಳಷ್ಟು ತೊಂದರೆ ಆಗಿದೆ. ಅದಕ್ಕೆ ನಾವು ಒತ್ತಾಯ ಮಾಡ್ತಾಯಿದ್ರು, DCಗೆಲ್ಲ ಲೆಟ್ರ್ ಕೊಟ್ಟಿದ್ವಿ. ನಮಗೆ ಅಷ್ಟು ದುಡ್ಡು ಸಾಕಾಗಲ್ಲ, ಜಾಸ್ತಿ ಕೊಡಬೇಕು, ಆಗಿಲ್ಲ ಅಂದರೆ ನಾವು ಮಾಡಿಸೋದಿಲ್ಲ ಅಂತ ನಾವು ಸ್ಟ್ರೈಕ್ ಮಾಡ್ತಾಯಿದ್ವಿ. ಅವರು ಏನು ಇನ್ನೂ ಮಾಹಿತಿ ಅದ್ರ ಬಗ್ಗೆ ಏನು ಗೊತ್ತಾಗಿಲ್ಲ. ಕೆಲಸ ನಿಲ್ಲಿಸಿದ್ದಾರೆ. ಮತ್ತು ಬೋರ್ವೆಲ್ಗಳೆಲ್ಲ ಸೇರಿಸ್ಬೇಕು, ರೇಷ್ಮೆಗಳು ಸ್ವಲ್ಪ ಸೇರಿಸ್ಬೇಕು, ಪೈಪ್ಲೈನ್ಗೆಲ್ಲ ಸೇರಿಸ್ಬೇಕು, ಇದೆಲ್ಲ ಬರ್ಕೊಂಡು ಹೋಗಿದ್ದಾರೆ. ನೆಕ್ಸ್ಟ್ ನೋಟಿಸಲ್ಲಿ ಕೊಟ್ಟು ಮತ್ತೆ ಕೆಲಸ ಮಾಡಬೇಕು. ಇಲ್ಲ ಹೋಗಿರೋರು ಜಮೀನುಗಳು ಹೋಗಿದೆಯಲ್ಲ, ಅವ್ರಿಗೆ ಜಮೀನು ಕೊಡಬೇಕು ಅಂತ ಹೇಳಿದ್ವಿ. ನಾವು DCಗೆ ಲೆಟ್ರ್ ಕೊಟ್ಟಿದ್ವಿ. ಖರಾಬಿಗಳಿದೆ ಅಲ್ಲಿ 65 ಸರ್ವೆ ನಂಬರ್ ಅಂತಿದೆ ನಮ್ಮ ದೊಡ್ಡಕೊಂಡ್ರಳ್ಳಿ ಸರ್ವೆ ನಂಬರಲ್ಲಿ. ದೊಡ್ಡಕೊಂಡ್ರಳ್ಳಿ ಸರ್ವೆ ನಂಬರೇ, ಚಿಕ್ಕೊಂಡ್ರಳ್ಳಿ ದೊಡ್ಡಕೊಂಡ್ರಳ್ಳಿ ಎರಡೂ ಜೀವನ ಮಾಡ್ತಾ ಇದ್ದಾರೆ. ಅಲ್ಲಿ ಭೂಮಿಗಳು ಕಡಿಮೆ ಇದೆ, ಬೆಟ್ಟಗಳಿರೋದ್ರಿಂದ ಮಧ್ಯದಲ್ಲಿ ಬೋರ್ವೆಲ್ಗಳು ಜಾಸ್ತಿ ಇದೆ. ಸುಮಾರು 150 ಬೋರ್ವೆಲ್ ಇದೆ ಅಲ್ಲಿ ಒಂದೇ ಜಾಗದಲ್ಲಿ. ಅಂಥ ಜಾಗದಲ್ಲಿ ಹೋಗ್ತಾ ಇದೆ ಇವೆ. ಅದಕ್ಕೆ ಬೇರೆ ಭೂಮಿ ಕೊಟ್ಟು ಭೂಮಿ ತಗೊಳ್ಳಿ ಅಂತ ನಾವು ಇದು ಮಾಡ್ತಾ ಇದ್ವಿ. ಅದ್ರ ಬಗ್ಗೆ ಕೇಳ್ತಾ ಇದ್ವಿ. DC ಅವರಿಂದ ಅದ್ರ ಬಗ್ಗೆ ಏನಿದೆ ACಗೆಲ್ಲ ಕಳಿಸ್ತೀವಿ ಅಂತ ಹೇಳಿದರು. ಮತ್ತು ಎಲ್ರಿಗೂ ಲೆಟ್ರ್ ಕೊಟ್ಟಿದ್ವಿ ಈ DC ಅವ್ರಿಗೆಲ್ಲನೂ. ಭೂಮಿ ಕೊಟ್ಟು ಭೂಮಿ ತಗೊಂಡ್ರೆ ನಮ್ಗೆ ಒಳ್ಳೆ ಅನುಕೂಲ ಆಗುತ್ತೆ ಸ್ವಲ್ಪ, ಇಲ್ಲಾಂದರೆ ನಮಗೆ ಕಷ್ಟ ಆಗುತ್ತೆ ಬದುಕೋದಕ್ಕೆ ಕಷ್ಟ ಆಗುತ್ತೆ. ಮತ್ತು ಭೂಮಿ ಸಿಕ್ಕಲ್ಲ ತಗೊಳ್ಳೋಕ್ಕೆ, ಅವ್ರು ಕೊಟ್ಟಿದ್ದ ದುಡ್ಡಿಗೆ ಭೂಮಿ ತಗೊಳ್ಳೋಕೆ ಸಿಕ್ಕಲ್ಲ, ಯಾರು ಕೊಡೋದು ಇಲ್ಲ, ತಗೊಳ್ಳೋದಿಲ್ಲ. ಅವರ ಜಾಸ್ತಿ ಅನಾಥರಾಗ್ತಾರೆ ಅಲ್ಲಿರೋಂಥ ಜನ. ಭೂಮಿಗಳು ಕಳ್ಕೊಂಡವರು ಬೇರೆ ಊರುಗಳ ಹತ್ರ ಏನಿದೆ, ನಮ್ಮ ದೊಡ್ಕೊಂಡ್ರಲ್ಲಿ, ಚಿಕ್ಕೊಂಡ್ರಲ್ಲಿ, ಗುಟ್ಟೆಳ್ಳಿ, ಕೆಮ್ಮದೇನಹಳ್ಳಿ ಆ ಗ್ರಾಮಗಳು ನಮಗೆ ಗೊತ್ತಿರೋ ವಿಚಾರದಲ್ಲಿ ಅಲ್ಲಿ ಸ್ವಲ್ಪ ಕಷ್ಟ ಇದೆ. ಅಲ್ಲಿ ನಮ್ಮೂರಲ್ಲಿ ಒಬ್ಬರು ಶ್ಯಾಮಪ್ಪ ಗಂಗಪ್ಪ ಅಂತ ಅವ್ರದ್ದು ಹೋಗ್ತದೆ, ಅವ್ರದ್ದು ಪೂರ್ತಿ ಹೊರಟೋಗ್ತದೆ. 2 ಎಕರೆ ಇದ್ದರೆ 1 ಎಕರೆ ಹೊರಟೋಗ್ತದೆ, ಇನ್ನೊಂದು ಎಕರೆ ಉಳಿತದೆ. ಅಲ್ಲಿ ಅಷ್ಟೇ 6,900 ರೂಪಾಯಿ ಕೊಡ್ತಾಯಿದ್ದಾರೆ, ಭಾಳಷ್ಟು ಕಮ್ಮಿ. ಅದು 3 ಪಟ್ಟ ಏನು ಹಾಕ್ತಾರೆ ಇವರು ಗೌರ್ಮೆಂಟಿಂದ. ಎಲ್ಲ ಹಾಕಿದ್ರು 24-25 ಸಾವಿರ ರೂಪಾಯಿ ಆಗ್ತದೆ, ಭಾಳಷ್ಟು ಕಷ್ಟ ಆಗ್ತದೆ. ಇಲ್ಲೇನಾಯ್ತಂದ್ರೆ ಇವಾಗ ಭೂಮಿ ಹೋದವರು ಅನ್ಯಾಯ ಆಗೋತಾರೆ, ಉಳ್ಕೊಂಡವರು ಸರೋಗ್ತಾರೆ.
ಬುದ್ಧಿವಂತ.
ರಸ್ತೆ ಬಿಟ್ಟಿದ್ಕಲ್ಲ ಅವ್ರಿಗೆ ಬುದ್ಧಿವಂತರಾಗೋದು. ಈಕ್ವಲ್ ಅಮೌಂಟ್ ಹಾಕಬೇಕು ಅಂತ ನಾವು ಅದನ್ನು ಬೇಡ್ಕೊತ ಇದ್ವಿ. ಅದು ನಮ್ಮ ಮಿನಿಸ್ಟ್ರಿಗೂ ತಿಳಿಸಿದ್ವಿ. ಅವರು ತಗೊಂಡೋಗಿ ಮತ್ತೆ ಏನೊಂದು ವಿಧಾನಸೌಧದಲ್ಲಿಟ್ಟು ಏನಾದರೂ ಅದನ್ನು ಮಾಡಿಕೊಟ್ರೆ ನಮಗೂ ಒಳ್ಳೇದು. ಕೃಷ್ಣ ಬೈರೇಗೌಡರು ಅವ್ರನ್ನ ಇವ್ರನ್ನ ಮಾತಾಡಿ ಅವರು ಕೃಷಿ ಸಚಿವರಾಗಿದ್ದಾರಲ್ಲ, ಮಾಡಬೇಕು. ನಮ್ಮ ಭಾರತೀಯ ಕಿಸಾನ್ ಸಂಘ ಇವರು ಅಧ್ಯಕ್ಷರು ಕೃಷ್ಣಪ್ಪ ಅಂತ, ಇವರು ಕರೆದಿದ್ರು ಅದ್ರ ಬಗ್ಗೆ ಏನಂತ, ಅದಕ್ಕೆ ಬಂದ್ವಿ. ಏನು ವಿಚಾರ ತಿಳಿಸಿ ಅಂತ ತಿಳಿಸ್ತಾ ಇದ್ವಿ. ಭೂಮಿ ಕಳ್ಕೊಂಡವ್ರಿಗೆ ಭೂಮಿ ಕೊಟ್ಟು ಭೂಮಿ ತಗೊಂಡು ನ್ಯಾಯ ಒದಗಿಸ್ಬೇಕು ಅಷ್ಟೆ.
ನ್ಯಾಯ ಒದಗಿಸ್ಬೇಕು,
ಒತ್ತಡ ತರ್ತಾ ಇರುವಂಥ ಕೆಲಸ ಆದಷ್ಟು ಬೇಗ
ಮುಂಚೆ ಬಿಟ್ಟಿರೋದು ಎಲ್ಲ ಸೇರಿಸ್ಬೇಕು ಹೈವೇ ಬರುವ, ಅದನ್ನೆಲ್ಲ ಬಿಟ್ಬಿಟ್ಟಿದ್ದಾರೆ ಸ್ವಲ್ಪ ಎಲ್ಲನೂ ರದ್ದು ಮಾಡ್ತಾಯಿದ್ರು. ಇವ್ರಿಗೆ ಗೊತ್ತಿಲ್ಲ, ಅಲ್ಲಿ ಕೆರೆ ಒಂದಿತ್ತು, ಆ ಕೆರೆಗೆ ಏನೋ ಪೈಪ್ ಲೈನ್ ಅನ್ಕೊಂಡಿದ್ದಾರೆ ಊರುಗಳವರೆಲ್ಲ. ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ ರಸ್ತೆ ಆಗೋದು. ಈಗೀಗ ರಸ್ತೆ ಗೊತ್ತಾಗಿದೆ. 150 ಅಡಿ ಆಗಲ್ಲ ಅಂದರೆ ತುಂಬ ಆಶ್ಚರ್ಯ ಆಗ್ತದೆ, ತುಂಬ ಜನಕ್ಕೆ ನೋವು ಪಟ್ಟಿದ್ದಾರೆ ಎಲ್ಲ.
ನ್ಯಾಷನಲ್ ಹೈವೇ
ನ್ಯಾಷನಲ್ ಹೈವೇ 150 ಅಡಿ ತುಂಬ ನೋವು ಪಟ್ಟಿದ್ದಾರೆ. ಅದರಿಂದ
ರೈತರಿಗೆಲ್ಲ ನ್ಯಾಯ ಒದಗಿಸ್ಬರ್ಬೇಕು. ಆಮೇಲೆ ಏನು ಅನುದಾನ ಬರಬೇಕು ಬಿಡುಗಡೆ ಮಾಡಬೇಕು. ಏನು ಒಂದು ಎಕರೆಗೆ 1 ಕೋಟಿ, 1.5 ಕೋಟಿ, 2 ಕೋಟಿ ಕೊಟ್ಟರು ಕೂಡ ಸಾಲದು, ಈಗ ಜೀವನ ಮಾಡೋಕೆ ಕಷ್ಟ ಆಗ್ತೈತೆ.
ಬಿಡುಗಡೆ ಮಾಡಬೇಕು. ಮತ್ತು ಬೇರೆ ಬೇರೆ ಕಂಪ್ನಿಗಳು ಅದು ಇದು.
ಇದನ್ನೆಲ್ಲ ಕೂಡಿ ಕೊರೆಸಿ ಮುಂದಿನ ದಿನಗಳಲ್ಲಿ ರೈತರು ಕೊಟ್ಟರು ರಸ್ತೆ ಮಾಡೋದಕ್ಕೆ ಉಪಯೋಗಿಸ್ಕೊಳ್ಬೇಕಂತ ಈ ಸಂದರ್ಭದಲ್ಲಿ ಭಾರತೀಯ ಕಿಸಾನ್ ಸಂಘದ ಪರವಾಗಿ ನಾನು ಎಲ್ಲ ರೈತರಿಗೂ ಹೇಳ್ತಾ ಇದ್ದೀನಿ. ಆಮೇಲೆ ಅಧಿಕಾರಿಗಳು ಕೂಡ ಒಂದು ಎಚ್ಚರಿಕೆ ಕೊಡ್ತಾ ಇದ್ದಾರೆ, ಮುಂದಿನ ದಿನಗಳಲ್ಲಿ ರೈತರ ಖಾತೆಗೆ ಅಮೌಂಟ್ ಹಾಕಿಲ್ಲ ಅಂದರೆ ಮುಂದಿನ ಹೋರಾಟ ರಸ್ತೆ ಮಾಡೋಕ್ಕೂ ಬಿಡೋದಿಲ್ಲ.
ರಸ್ತೆ ಮಾಡಕ್ಕೆ ಬಿಡೋದಿಲ್ಲ,
ಆಮೇಲೆ ಧರಣಿ ಕುತ್ಕೊಂಡ್ಬಿಟ್ಟು ಮುಂದೆನೆ ಒಬ್ಬರು ಇಬ್ಬರು ಸತ್ರು ಸರಿ ಅದನ್ನು ಯಾವುದೇ ಕಾರಣಕ್ಕೂ ಬಿಡ್ದಂಗೆ ನಾವು ವ್ಯವಸ್ಥೆ ಮಾಡಿ ಅದನ್ನು ಉಳಿಸ್ಬೇಕನ್ನೋದು ನಮ್ಮ ಒಂದು ಹೋರಾಟದ ಗುರಿ. ಹೈವೇ ಮಾಡ್ಕೊಂಡ್ಲಿ ರೈತರ ಖಾತೆಗೆ ಪೂರ್ಣ ಅಮೌಂಟ್ ಹಾಕ್ಬೇಕು.
ಸರಿನಾ?